ಶಿವ ಗಾಯತ್ರಿ ಮಂತ್ರದ ಪ್ರಯೋಜನ ಗೊತ್ತೇ? ಇಲ್ಲಿವೆ ಪ್ರಭಾವಶಾಲಿ ಶಿವ ಮಂತ್ರಗಳು. ಮಂತ್ರ: ಓಂ ನಮಃ ಶಿವಾಯ. ಅರ್ಥ: ಓಂ ನಮಃ ಶಿವಾಯವೆಂದರೆ ನಾನು ಶಿವನಿಗೆ ಶಿರಬಾಗಿ ನಮಸ್ಕರಿಸುತ್ತೇನೆ ಎಂದರ್ಥ. ಉಪಯೋಗ: ಶಿವನನ್ನು ಆಂತರಿಕ ಆತ್ಮದ ರೂಪವೆಂದು ಪರಿಗಣಿಸಲಾಗುತ್ತದೆ. ರಕ್ಷಣೆ ಮತ್ತು ಸುರಕ್ಷತೆಯನ್ನು ಬಯಸುವವರು ಹೆಚ್ಚಾಗಿ ಶಿವ ಪಂಚಾಕ್ಷರಿ ಮಂತ್ರವನ್ನು ಪಠಿಸಬೇಕು. ಶಿವ ಪಂಚಾಕ್ಷರಿ ಮಂತ್ರವು ಆಂತರಿಕ ಸಾಮರ್ಥ್ಯವನ್ನು ಮತ್ತು ಶಕ್ತಿಯನ್ನು ಹೆಚ್ಚಿಸುತ್ತದೆ. ಜೀವನಕ್ಕೆ ಸಕಾರಾತ್ಮಕ ಶಕ್ತಿಯ ತಳಹದಿಯನ್ನು ಸೃಷ್ಟಿಸುತ್ತದೆ. ಈ ಮಂತ್ರವನ್ನು ಪಠಿಸಲು ಯಾವುದೇ ನಿಬಂಧನೆ, ನಿರ್ಬಂಧನೆಗಳಿಲ್ಲ. ನೀವು ಬಯಸಿದಾಗೆಲ್ಲ ಈ ಮಂತ್ರವನ್ನು ಪಠಿಸಬಹುದು. ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾನ್ಮೃತಾತ್ ಉದ್ಧರಣ. ಅರ್ಥ: ಓಂ, ನಾವು ಮೂರು ಕಣ್ಣುಳ್ಳವನನ್ನು ಆರಾಧಿಸುತ್ತೇವೆ. ಸಾವಿನಿಂದ, ಮಾರಣಾಂತಿಕ ರೋಗಗಳಿಂದ ವಿಮೋಚನೆಯನ್ನು ನೀಡುವವನು. ಸ್ಥಿರವಾದುದು, ಶಾಶ್ವತವಾದುದು, ಅನಂತವಾದುದರ ಕಡೆಗೆ ಹೋಗುವ ನನ್ನ ಯತ್ನದಿಂದ ನನ್ನನ್ನು ಬಿಡಿಸಬೇಡ. ಮಾಗಿದ ಸೌತೆಕಾಯಿ ಬಳ್ಳಿಯಿಂದ ಹೇಗೆ ಬಿಡುಗಡೆ ಹೊಂದುತ್ತದೆಯೋ ಹಾಗೆ ನನ್ನನ್ನು ಸಾವಿನಿಂದ ಅಮರತ್ವವು ಬಿಡುಗಡೆಯಾಗಲಿ. ಉಪಯೋಗ: ಮಹಾಮೃತ್ಯುಂಜಯ ಮಂತ್ರವನ್ನು ಅತ್ಯಂತ ಶಕ್ತಿಶಾಲಿ ಮಂತ್ರವೆಂದು ಹೇಳಲಾಗುತ್ತದೆ. ಓಂ ನಮಃ ಶಿವಾಯ ಮಂತ್ರವನ್ನು ನೀವು ಯಾವುದೇ ಸಮಯದಲ್ಲಾಗಿರಬಹುದು ಅಥವಾ ಸಂದರ್ಭದಲ್ಲಾಗಿರಬಹುದು ಪಠಿಸಬಹುದು. ಆದರೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಲು ಅದರದ್ದೇ ಆದ ವಿಧಿ ವಿಧಾನಗಳಿವೆ. ಸಾವಿನ ಭಯದಿಂದ ದೂರಾಗಲು ಮತ್ತು ಇತರೆ ಭೌತಿಕ ಸಂಕಟಗಳಿಂದ ಹೊರಬರಲು ಈ ಮಂತ್ರವನ್ನು ಪಠಿಸಬೇಕು.